ಇವತ್ತೊಂದು ನಾನು ಸಣ್ಣದೊಂದು ಬ್ಲಾಗ್ ನಂದು. ಇವತ್ತು ಬೆಳಿಗ್ಗೆ ಎದ್ದು ನೀರು ದೋಸೆ, ಆಮೇಲೆ ನಿನ್ನೆ ಮೀನು ಸಾರು ಎಲ್ಲರಿಗೆ ಮಾಡಿಕೊಟ್ಟೆ, ನಾನು ತಿಂದೆ. ಅದೆಲ್ಲ ಆದಮೇಲೆ ಸ್ವಲ್ಪ ಕೈಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಹೊರಗಡೆ ಹೋದೆ. ಹೊರಗಡೆ ಅಂದರೆ ಒಂದು ಎರಡು ಮೇ ಮೂರು ಕಿಲೋಮೀಟ್ರ್ ಆ ಕಡೆ ಮಂಗಳೂರು ಸ್ಟೋರ್ಸ್ ಎಲ್ಲ ಹೋಗಬೇಕಾಗಿತ್ತು. ಹಾಗೆಲ್ಲ ಹೋಗಿ ನಾನು ನೋಡಿ ನಮ್ಮ ಊರಿನ ಹಾಗಲಕಾಯಿ, ಆಮೇಲೆ ಅಮಟೆಕಾಯಿ ಇದನ್ನೆಲ್ಲ ತಗೊಂಡು ಬಂದೆ. ಹಾಗೆ ನೋಡಿ ಗಾಡಿಯಲ್ಲಿ ಈ ಹಸಿಮೆಣಸಿನಕಾಯಿನೂ ಕೂಡ ಮಾರ್ತಾಯಿದ್ರು. ತುಂಬ ಮೀನು ಸಾರಿಗೆ ಪಲ್ಯಕ್ಕೆಲ್ಲ ಚೆನ್ನಾಗಿರುತ್ತೆ, ಮಿನಿಮಮ್ ಖಾರ ಮತ್ತು ಒಳ್ಳೆ ಒಂದು ಸ್ಮೆಲ್ ಇರುತ್ತೆ. ಹಾಗಾಗಿ ಹಸಿಮೆಣಸಿನಕಾಯಿನ ತಗೊಂಡು ಬಂದೆ. ಆಲೂಗಡ್ಡೆ, ಹಾಗಲಕಾಯಿ, ಸಾರಿ ಆಲೂಗಡ್ಡೆ ಅಂತ ಬರುತ್ತೆ, ಹಾಗಲಕಾಯಿನ ಬಿಳಿ ಹಾಗಲಕಾಯಿನ ತಗೊಂಡು ಬಂದೆ. ಆಮೇಲೆ ಕೊಟ್ಟಿಗೆ ಮಾಡುವಂಥ ಒಂದು ಎಲೆ ಇದೆ ಅಲ್ವಾ ಹಲಸಿನಕಾಯಿದು, ಅದನ್ನು ಕೂಡ ನಾನು ತಗೊಂಡು ಬಂದೆ. ಹಾಗೆ ತಿಂಗಳ ಕೊನೆ ಅಲ್ವಾ, ಬ್ಯಾಲೆನ್ಸ್ ಕೂಡ ಜಾಸ್ತಿ ಖಾಲಿ, ಸಾರಿ ಬ್ಯಾಲೆನ್ಸ್ ಕೂಡ ಖಾಲಿಯಾಗಿತ್ತು. ಅಲ್ಪ ಸ್ವಲ್ಪ ಏನೋ ಇತ್ತು ಬ್ಯಾಲೆನ್ಸ್, ಅದನ್ನು ಖರ್ಚು ಮಾಡಿ ಬಂದೆ. ಇದೊಂದು ಮಾವಿನಕಾಯಿ ತಗೊಂಡು, ಇದು ಎಲ್ಲಿದ್ದರೂ ನಾನು ತಗೊಳ್ತೀನಿ, ದುಡ್ಡಿಲ್ಲ ಅಂದರೆ ಕದ್ಕೊಂಡು ಬರ್ತೀನಿ. ಹಾಗೆ ಇದನ್ನು ಕಟ್ ಮಾಡಿ ತಿನ್ನೋಣ ಅಲ್ವಾ, ಚೆನ್ನಾಗಿರುತ್ತೆ, ಹುಳಿ ಹುಳಿ ಇರುತ್ತೆ. ರಕ್ಷಿತಾ ಆದರೆ ಹೇಳ್ತಾಯಿದ್ರು ಹುಳಿ ಇದೆ ಅಂತ. ಸಾರೆಲ್ಲ ಇದೆ ನಿನ್ನೆ, ಅದು ನಿನ್ನೆ ಭಾನುವಾರ ಅಲ್ವಾ, ಭಾನುವಾರ ಮಾಡಿದ ಮೀನು, ಮೀನು ಸಾರು ಎಲ್ಲವೂ ಇದೆ. ಎಲ್ಲ ನಿನ್ನೆ ಅದು ನೋಡಿ, ಮೀನು ಸಾರು ನಿನ್ನೆದು ಮಾಡಿದರೆ ಚೆನ್ನಾಗಿರುತ್ತಲ್ವ. ನಿನ್ನೆ ಮಾಡಿ ಇವತ್ತು ತಿನ್ನಬೇಕು ಮೀನು ಸಾರು. ಹಾಗೆ ನೋಡಿ ಫ್ರೈ ಕೂಡ ಇದೆ ನಿನ್ನೆದು ಉಳಿದಿರೋದು. ಹಾಗೆ ಚಿಕನ್ ಕಬಾಬ್ ಕೂಡ ಇದೆ. ಇವತ್ತೊಂದು ಸ್ವಲ್ಪ ಹಾಗಲಕಾಯಿದ್ದು gojju ಮಾಡಿದರೆ ಸಾಕು. ಅಂಬಟಕಾಯಿ ಹಾಕಿ ಆಲ್ಗ ಹಾಗಲಕಾಯಿ gojju ಮಾಡಬೇಕು, ಆಗ ಚೆನ್ನಾಗಿರುತ್ತೆ. ಇವತ್ತು ನಾನು ನೋಡಿ ಈ ಎರಡು ಹಾಗಲಕಾಯಿ, ಹಾಗೆ ನೋಡಿ ನಮ್ಮೂರಿನ ಅಂಬಟಕಾಯಿ, ಅಂದರೆ ಇಲ್ಲಿ ಮಂಗಳೂರು ಸ್ಟೋರ್ಸಿಂದ ತಗೊಂಡು ಬಂದಿದ್ದು ನಾನು. ಇದರದ್ದೊಂದು ಸೂಪರ್ gojju ಮಾಡ್ತೀನಿ ನಾನು. ಮೊದಲು ಇದನ್ನೆಲ್ಲ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ, ಇದನ್ನು ಚೆನ್ನಾಗಿ ಕಟ್ ಮಾಡಬೇಕು. ಮಾಡಿ ನಾನು ಒಳ್ಳೆ ಸೂಪರ್ gojju ಮಾಡ್ತೀನಿ. ಮೊದಲು ಈ ಹಾಗಲಕಾಯಿನ ಕಟ್ ಮಾಡಬೇಕು. ಈಗ ತೊಳೆದಿದ್ದೀನಿ. ಕಟ್ ಮಾಡಿದ ಮೇಲೆ ಸ್ವಲ್ಪ ನೀರಿಗೆ ಹಾಕಿ ಕೂಡ ಇಡಬೇಕು. ಇದರ ಬೀಜ ಎಲ್ಲ ತೆಗಿಬೇಕು. ನೋಡಿ ಜಾಸ್ತಿ ಬಲ್ತಿಲ್ಲ ಇದು. ಮೊದಲು ಇದರ ಬೀಜ ಎಲ್ಲ ತೆಗೆದು ಹೀಗೆ ಕಟ್ ಮಾಡಬೇಕು. ಇದರ ಕಹಿ ಎಲ್ಲ ಪೂರ್ತಿ ತೆಗಿಬಾರ್ದು, ಯಾಕೆಂದರೆ ಕಹಿ ಇದ್ರೇ ಅಲ್ವಾ ಹಾಗಲಕಾಯಿ ಅಂತ ಹೆಸರು ಬಂದಿರೋದು. ಹಾಗಲಕಾಯಿಯ ಕಹಿ ಕೂಡ ರುಚಿಯಾಗಿರುತ್ತೆ.
ಬರೀ ಸಿಹಿ ಮಾತ್ರ ತಿಂದು ಅಭ್ಯಾಸ ಮಾಡಬೇಡಿ. ಹಾಗೆ ಹಾಗಲಕಾಯಿ ಎಲ್ಲ ನೋಡಿ, ಒಂದು ಈ ಊರಿನ ಕಡೆ ಎಲ್ಲ ನೆಟ್ಟು ಈಸಿಯಾಗಿ ಬೆಳೆಸ್ಬೋದು. ಅದು ಬಿಳಿ ಹಾಗಲಕಾಯಿ ಸಿಗೋದು ಸ್ವಲ್ಪ ಈಗ ಅಪರೂಪ. ಗ್ರೀನ್ ಕಲರ್ದೆಲ್ಲ ಸಿಕ್ಕಿಬಿಡುತ್ತೆ, ಆದರೆ ಬಿಳಿದು ಸಿಗೋದಿಲ್ಲ. ನಮ್ಮ ಊರ ಕಡೆ ಹೋದರೆ ನಾನು ತಂದುಬಿಡ್ತೀನಿ ನಾನು ಅಂಗಡಿಯಲ್ಲಿ. ಅಲ್ಲೆಲ್ಲ ಅರವತ್ತು ರೂಪಾಯಿ ನೋಡಿ. ಈ ಥರ ಮಾಡಿದ್ದೀನಿ. ಇನ್ನು ಇದನ್ನು ಕಟ್ ಮಾಡ್ತೀನಿ ನಾನು ಚಿಕ್ಕದಾಗಿ. ಆಮೇಲೆ ಒಂದು ಐದು ನಿಮಿಷ ಅಷ್ಟೇ ನೀರಲ್ಲಿ ಹಾಕಿಡೋದು. ನೋಡಿ, ಆಲೂಗಡ್ಡೆ ಎಷ್ಟು ಚಿಕ್ಕದು ಬೇಕಾದರೂ ಕಟ್ ಮಾಡ್ಬೋದು. ಹಾಗೆ ರೌಂಡ್ ರೌಂಡಿಗೆ ಕಟ್ ಮಾಡುವವರು ಕೂಡ ಇದ್ದಾರೆ. ಈ ಹಾಗಲಕಾಯಿ ನಾನು ಆಲೂಗಡ್ಡೆ ಅನ್ನ ಅಂತ ನನಗೆ ಡೌಟ್ ಇದೆ. ಹಾಗಲಕಾಯಿನ ಬೇರೆ ಬೇರೆ ರೀತಿಯಲ್ಲಿ ಅಡುಗೆ ಮಾಡ್ಬೋದು ನೋಡಿ. ಇನ್ನು ಇದನ್ನೊಂದು ಐದು ನಿಮಿಷ ನಾನು ನೀರಲ್ಲಿ ಹಾಕಿಡ್ತೀನಿ ಇವಾಗ. ಐದು ನಿಮಿಷ ನೀರಲ್ಲಿ ತೇಲಾಡ್ತಾ ಇರಲಿ, ಇದು ಈಜಾಡ್ತಾ ಇರಲಿ. ಈ ಗ್ರೀನ್ ಕಲರಲ್ಲಿ ಒಂದು ಸೀರೆ ತಗೊಳ್ಬೇಕಲ್ಲ, ಭಾಳ ಒಳ್ಳೆ ಗ್ರೀನ್ ಇದು. ಏನು ಹೇಳೋದು, ಪಿಸ್ತಾ ಗ್ರೀನ್ ಅಂತ ಹೇಳ್ತೀವಿ. ಇವಾಗ ಈ ಕಲ್ಲಲ್ಲಿ ನಾನು ಅಂಬಟಕಾಯಿನ, ಈ ಅಂಬಟಕಾಯಿ ಇದೆ ಅಲ್ವಾ, ಇದನ್ನು ಕಟ್ ಮಾಡಬಾರ್ದು. ಈ ಕಲ್ಲಲ್ಲಿ ಹಾಕಿ ಚೆನ್ನಾಗಿ ಗುದ್ದಿ ತೆಗಿಬೇಕು. ಅದನ್ನು ಹೇಗೆ ಗುದ್ದೋದು ನಾನು ತೋರಿಸ್ಕೊಡ್ತೀನಿ ನೋಡಿ. ಈ ಥರ ನೋಡಿ, ಈ ಥರ ಗುದ್ದಿ ಪುಡಿ ಮಾಡಬೇಕು ನೋಡಿ. ಎಷ್ಟು ಚೆನ್ನಾಗಿ ಬಂತು ನೋಡಿ. ಇದನ್ನು ಆಲೂಗಡ್ಡೆ ಈ ಥರ ಗುದ್ದಿ ಪುಡಿ ಮಾಡಿದ ಮೇಲೆ ಹಾಗಲಕಾಯಿ ಜೊತೆ ಹಾಕಬೇಕು ಇದನ್ನು. ಓಕೆ ನೋಡಿ, ನಾನು ಉಲ್ಟಾ ಈ ಥರ ಇದೆಲ್ಲ ಹಳ್ಳಿಯ ಅಡುಗೆ. ಹಳ್ಳಿ ಹಾಡು ಹಳ್ಳಿ ಪಾಡು. ನೋಡಿ, ಹಾಗಲಕಾಯಿ, ನಾನು ಹಾಗಲಕಾಯಿನ ತುಂಬ ಸಲ ಆಲೂಗಡ್ಡೆ ಆಲೂಗಡ್ಡೆ ಅಂದೆ. ಮತ್ತು ನಮ್ಮ ಅಂಬಟಕಾಯಿ. ಈಗ ಇದನ್ನು ಗೊಜ್ಜು ಮಾಡೋದು ಹೇಳ್ಕೊಡ್ತೀನಿ ನಾನು.
ನೋಡಿ, ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿತ್ತು, ಪಟಕ್ಕ ಅಂತದ್ದು. ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು ಇದನ್ನು ನಾನು ಹುರಿಲಿಕ್ಕೆ ಒಂದು ಒಂದು ಸ್ಪೂನ್ ಒಂದೂವರೆ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೇನೆ ನಾನು. ಅದನ್ನೀಗ ಹುರಿಬೇಕು. ಹಾಗಲಕಾಯಿ ಗೊಜ್ಜಿಗೆ ನಾವು ಪುಡಿಯೆಲ್ಲ ಬಳಸೋದು ಸ್ವಲ್ಪ ಅಪರೂಪ, ಇಲ್ಲ ಅಂತ ಇಲ್ಲ, ಒಂದೊಂದು ಸಲ ತೀರಾ ಬೇಗ ಆಗಬೇಕಂದ್ರೆ ಪುಡಿ ಬಳಸಿದ್ದು ಇದೆ. ಹಾಗೆ ಧನಿಯಾ ಬೀಜ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಕಾಳು ಇಷ್ಟನ್ನು ಹಾಕಿ ಮತ್ತೆ ನಾನು ಹುರಿತಾ ಇದ್ದೀನಿ. ಅಂಬಟಕಾಯಿ ಹಾಕೋದ್ರಿಂದ ಇಷ್ಟೇ ಇಷ್ಟು ಹುಣಸೆಹಣ್ಣು ಸಾಕು, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ಏನು ಹೇಳೋದು, ಕರಿಬೇವು ಸೊಪ್ಪು ಖಾಲಿಯಾಗಿದೆ. ಹಾಗಾಗಿ ಸಾಸಿವೆ, ಕಡಲೆಬೇಳೆ ಮತ್ತು ಉದ್ದಿನ ಕಾಳು, ಉದ್ದಿನ ಬೇಳೆ ಕೂಡ ಖಾಲಿಯಾಗಿದೆ. ಅದನ್ನು ಸಿಡಿಸ್ತಾ ಇದ್ದೀನಿ ನನಗೆ. ಕರಿಬೇವು ಸೊಪ್ಪು ಹೋಗಿ ತರ್ಬೋದು, ಪಕ್ಕದಲ್ಲಿ ಅಂಗಡಿ ಇದೆ. ಮೆಟ್ಲೆಲ್ಲ ಇಳಿಬೇಕು ಯಾಕೆ ಅಲ್ವಾ, ಇರೋದ್ರಲ್ಲಿ ಸರಿ ಮಾಡೋಣ ಅಂದ್ಬಿಟ್ಟು ಈಗ ನಾನು ನೋಡಿ ನೀರೆಲ್ಲ ಹಾಕಿದ ಹಾಗಲಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ಜೊತೆಯಲ್ಲಿ ಅಂಬಟಕಾಯಿ ಕೂಡ ಹಾಕಿದೆ. ಇದು ಕಲ್ಲುಪ್ಪಲ್ಲಿ ಮಾಡಿದರೆ ಸೂಪರ್ ಆಗುತ್ತೆ. ಅದಕ್ಕೆ ಪುಡಿ ಉಪ್ಪಿಗಿಂತ ಸ್ವಲ್ಪ ಕಲ್ಲುಪ್ಪು ಹಾಕಿದರೆ ಒಂಚೂರು ಕಹಿ ಕಮ್ಮಿ ಆಗುತ್ತೆ. ಹಾಗೆ ಕಲ್ಲುಪ್ಪು ಕೂಡ ಹಾಕಿದೆ ನಾನು. ಹಾಗೆ ನಾವು ರುಬ್ಬಿಟ್ಟ ಮಸಾಲೆ ಕೂಡ ಹಾಕೋಣ, ಮೆಣಸಿನ ಮಸಾಲೆ. ಕೊನೆಯಲ್ಲಿ ಬೇಕಂದರೆ ಮತ್ತೊಂದು ಸಲ ನೀವು ಕರಿಬೇವಲ್ಲಿ ಒಗ್ಗರಣೆ ಕೂಡ ಕೊಡ್ಬೋದು, ಸ್ವಲ್ಪ ಎಣ್ಣೆ ಹಾಕಿ. ಇದು ಬೇಯ್ತಾ ಇರಲಿ, ಮುಚ್ಚಿಡೋಣ. ಹಾಗೆ ನಾವು ನಮ್ಮ ಮೊಬೈಲ್ನ ಕೂಡ ಚಾರ್ಜಿಗೆ ಇಡೋಣ ಅಲ್ವಾ, ಮೊಬೈಲಲ್ಲಿ ಚಾರ್ಜ್ ಕೂಡ ಇಲ್ಲ. ಚೆನ್ನಾಗಿ ಕುದಿಬೇಕು. ಇದು ಎಳೆದಿದೆ, ಮುಚ್ಚಿಟ್ಟು ಬೇಯಿಸಿದರೆ ಬೇಗ ಆಗುತ್ತೆ.
ಈಗ ಚೆನ್ನಾಗಿ ಬೆಂದಿದೆ ನಮ್ಮ ಹಾಗಲಕಾಯಿ. ನಾನು ಆಲೂಗಡ್ಡೆ ಆಲೂಗಡ್ಡೆ ಅಂತಲೇ ಹೇಳಿ ಹೇಳಿ ಈಗ ಇನ್ನು ಸ್ವಲ್ಪ ಗೊಜ್ಜಾಗಬೇಕು. ಅಷ್ಟೊತ್ತಿಗೆ ನಾವೊಂದು ಎರಡು ಪೀಸ್ ಬೆಲ್ಲನ ಕೂಡ ಹಾಕೋಣ. ಸ್ವಲ್ಪ ರುಚಿಗೆ ತಕ್ಕ ಬೆಲ್ಲ ಬೇಕಂದರೆ ಈಗ ಮತ್ತೊಂದು ಒಗ್ಗರಣೆ ಕೂಡ ಕೊಡ್ಬೋದು, ಸ್ವಲ್ಪ ಎಣ್ಣೆ ಹಾಕಿ. ಯಾಕೆಂದರೆ ನಾನು ಕರಿಬೇವು ಸೊಪ್ಪನ್ನು ಕೂಡ ತಂದೆ, ಅದು ಇಲ್ಲ ಅಂದರೆ ಏನೋ ಒಂದು ಕಮ್ಮಿ ಆದಾಗ ಅನ್ನಿಸ್ತಾ ಇದೆ. ಹಾಗಾಗಿ ಸೂಪರ್ ಒಗ್ಗರಣೆ ಕರಿಬೇವು ಸೊಪ್ಪಲ್ಲಿ ಕೂಡ ಕೊಡೋಣ ಅಲ್ವಾ. ಈಗ ನಮ್ಮ ಹಾಗಲಕಾಯಿ ನೋಡಿ, ಅಂಬಟಕಾಯಿ ಹಾಗಲಕಾಯಿ ಚೆನ್ನಾಗಿ ಬೆಂದಿದೆ, ಹಾಗೆ ಸೂಪರ್ ಗೊಜ್ಜೆ ಆಗಿದೆ, ಬೆಲ್ಲ ಕೂಡ ಕರಗಿದೆ. ನಾನು ಹೇಳಿದ ಹಾಗೆ ಕೊನೆಯಲ್ಲಿ ಒಂದು ಬೆಳ್ಳುಳ್ಳಿ ಸಾಸಿವೆ ಒಗ್ಗರಣೆ ಸೊಪ್ಪು, ಇದರದೊಂದು ಘಮ ಘಮ ಒಗ್ಗರಣೆ ಕೊಡುವ ಸೌಂಡ್ ಕೇಳಿಸ್ತಾ ಇದೆಯಾ ಒಗ್ಗರಣೆದ್ದು? ಹಾಗೆ ಅಲ್ಲಿ ಒಗ್ಗರಣೆ ರೆಡಿಯಾಗಿದೆ. ಇಲ್ಲಿ ನಾವು ಹಾಗಲಕಾಯಿ gojju ಕೂಡ ರೆಡಿಯಾಗಿದೆ. ನಾವು ಈಗ ಒಂದು ಒಗ್ಗರಣೆ ಹಾಕಿದರೆ ನಮ್ಮ ಹಾಗಲಕಾಯಿ gojju ರೆಡಿಯಾಗುತ್ತೆ. ಒಗ್ಗರಣೆಗೆ ಮೊದಲು ಸ್ಟವ್ ಆಫ್ ಮಾಡೋಣ ಅಲ್ವಾ. ಅಕ್ಕಪಕ್ಕದಲ್ಲಿ ಮನೆ ಇದೆ, ಹಾಗಾಗಿ ಕೇರ್ಫುಲ್ ನೋಡಿ. ಒಂದ್ಸಲ ಅಡಿಗೆ ರೂಮಿಗೆ ಬಂದರೆ ನಾನು ಢಬ ಡಬ ಡಬ ಡಬ, ನನಗೇನಾಯ್ತು ಆಯ್ತಂದರೆ ಇಲ್ಲೆಲ್ಲರೂ ಮಾತಾಡ್ತಾರೆ, ಅಯ್ಯೋ ಇಲ್ಲಿ ಅಡಿಗೆ ಮನೆ ಶಬ್ದನೇ ನಿಂತೋಯ್ತಲ್ಲ ಅಂತ ಅಷ್ಟು ಶಬ್ದ ಮಾಡ್ತೀನಿ. ನಮ್ಮ ಹಾಗಲಕಾಯಿ gojju ಕೂಡ ರೆಡಿ ಆಯಿತು ನೋಡಿ, ಸೂಪರಾಗಿರುವ ಗೊಜ್ಜೆಲ್ಲ. ಎರಡು ದಿವಸ ಆಗಿ ಜೋರಾಗಿ ಮಳೆ ಇತ್ತಲ್ವ, ಸ್ವಲ್ಪ ಅಂದರೆ ಬಿಟ್ಟು ಬಿಟ್ಟು ಮಳೆ ಇತ್ತು. ಈಗ ಸ್ವಲ್ಪ ಒಣಗಿದ ಬಟ್ಟೆಯನ್ನೆಲ್ಲ ನಾನು ತೆಗಿಬೇಕು.
ನಮ್ಮ ಮಗ ದೊಡ್ಡ ಸೋಮಾರಿ, ಅವನೊಂದೇ ಒಂದು ಬಟ್ಟೆ ಮಡಚಲ್ಲ. ಇದನ್ನೆಲ್ಲ ಹೋಗಿ ಈಗ ಮೇಲೆ ಮಡಚಬೇಕು ನಾನು. ನನ್ನ ಎರಡನೇ ಮಗ ಬೆಳಿಗ್ಗೆ ಬೆಳಗ್ಗೆ ಏಳು ಗಂಟೆಗೆಲ್ಲ ಮನೆಯಿಂದ ಬಿಡ್ತಾನೆ. ಅವನು ಎಲ್ ಎಲ್ ಬಿ ಮುಗಿಸಿ ಮತ್ತೆ ಕೆಲಸಕ್ಕೆ ಹೋಗ್ತಾನೆ ಅಪ್ಪನ ಆಫೀಸಿಗೆ. ಹಾಗಾಗಿ ನೋಡಿ ಹೇಗೆ ಇಟ್ಟು ಹೋಗ್ತಾನೆ ನೋಡಿ. ಇವಾಗ ನಾನೆಲ್ಲ ನೀಟಾಗಿ ಇಡಬೇಕು ಇದನ್ನು, ಅವನಾಗೆ ಅಂತೂ ಇಡೋದಿಲ್ಲ. ಏನು ಮಾಡಲಿಕ್ಕಾಗಲ್ಲಲ್ವ, ಮಕ್ಕಳಲ್ವ, ನಾವು ಸ್ವಲ್ಪ ನೋಡಿಕೊಂಡು ಮಾಡಬೇಕು. ಈಗ ನಾನು ಫುಲ್ ಈ ರೂಮನ್ನು ನೀಟಾಗಿ ಎಲ್ಲ ಬಟ್ಟೆ ಎಲ್ಲ ಮಡಚಿ ಅವನ ಕೈಗೆ ಬಟ್ಟೆ ಸಿಗುವಾಗೆಲ್ಲ ನೋಡಿ ಹೇಗೆ ಮಾಡ್ತೀನಿ ಅಂತ ನೋಡಿ. ಹೀಗಿದೆ ಅಲ್ವ ರೂಮಿಗೆ, ಇಷ್ಟೇ ಬಟ್ಟೆ ಮಾತ್ರ ಹೀಗೆ ಇಟ್ಟು ಹೋಗ್ತಾನೆ, ಬಾಕಿ ಎಲ್ಲ ಕ್ಲೀನ್ ಇದೆ ನೋಡಿ. ಇಷ್ಟು ಚೆನ್ನಾಗಿ ಮಾಡಿಕೊಟ್ಟೆ ನೋಡಿ ರೂಮನ್ನ. ಇನ್ನಿದ್ದಿದ್ದು ಮಿಕ್ಕಿದ್ದು ಅವನು ಮಾಡಬೇಕು. ಬಟ್ಟೆ ಎಲ್ಲ ಮಡಚಿಟ್ಟೆ, ಸಾಕಲ್ಲ. ಮಿಕ್ಕಿದೆಲ್ಲ ಮಾಡಿದರೆ ಕಷ್ಟ ಆಮೇಲೆ ಅವ್ರೇನು ಮಾಡಬೇಕು. ಹಾಗಾಗಿ ನನ್ನ ಕೆಲಸ ಬಟ್ಟೆ ಮಡಿಸಿಕೊಟ್ಟೆ ನಾನು. ಕೆಲಸ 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 ಏನು ಮಾಡೋದಲ್ವ. ಕೆಲಸದವ್ರು ಇದ್ರೂ ಕೆಲಸ ಇದೆ, ಕೆಲಸದವ್ರು ಇಲ್ಲ ಅಂದ್ರೂ ಕೆಲಸ ಇದೆ. ಈಗ ಹಾಗಲಕಾಯಿ ಸಾರು ಮಾಡಿದಲ್ಲ, ಗೊಜ್ಜು ಮಾಡಿದೆ. ಆಮೇಲೆ ಅನ್ನ ನಿನ್ನೆ ಕುಕ್ಕರಲ್ಲಿ ಇಟ್ಟ ಅನ್ನ ಹಾಗೇ ಬಾಕಿತ್ತು, ಅದನ್ನು ಇವಾಗ ಬಿಸಿ ಮಾಡಿ ತಿಂತೀನಿ ನಾನು. ಇಷ್ಟನ್ನು ಒಬ್ಬಳೆ ತಿನ್ನಲ್ಲ, ಆದರೆ ಬಿಸಿ ಮಾಡ್ತೀನಿ. ಕುಕ್ಕರಲ್ಲಿ ಇಟ್ಟಿದ್ದಲ್ವ, ಏನಾಗೋದಿಲ್ಲ. ಮತ್ತೆ ಬೇಕಂದರೆ ಹೊಸ ಅನ್ನ ಇಡ್ತೀನಿ. ನಮ್ಮ ಮನೇಲಿ ಅನ್ನ ಎಲ್ಲ ಬಿಸಾಕೋದು ಬಹಳ ರೇರ್ ಅದು. ಇನ್ನು ಜ್ವರ ಗಿರ ಬರಬೇಕು. ಈಗ ಓವನಲ್ಲಿ ಬಿಸಿ ಮಾಡ್ಕೊಂಡು ಬರ್ತೀನಿ ನಾನು. ಬಿಸಿ ಮಾಡಿದೆ. ಈಗ ಹಾಗಲಕಾಯಿ ಗೊಜ್ಜು ಎಲ್ಲ ಸೇರಿಸಿ ಒಂದು ಗಬಕ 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 ತಿನ್ಬೇಕು, ಯಾರಿಗೆ ಹೇಳಬೇಡಿ.
ಇವತ್ತಿನ ನನ್ನ ಮಧ್ಯಾಹ್ನದ ಊಟದ ಜೊತೆ ನನ್ನ ಈ ಬ್ಲಾಗ್ನ ಕೂಡ ನಾನು ಕೊನೆಗೊಳಿಸ್ತೀನಿ. ಬೇರೆ ತುಂಬ ಕೆಲಸ ಇದೆ, ನಾಳೆ ಇಡೀ ದಿನದ ಬ್ಲಾಗ್ ಮಾಡ್ತೀನಿ. ನೋಡಿ, ಉಪ್ಪಿನಕಾಯಿ, ನಮಗೆ ಉಪ್ಪಿನಕಾಯಿ ಇಲ್ಲಾಂದರೆ ಏನೂ ಇಲ್ಲ. ಸ್ವಲ್ಪ ಉಪ್ಪಿನ ಪಾರ್ಟಿ, ಬಿ ಪಿ ಬರುತ್ತಾ ಏನು ಬರುತ್ತೆ ಅದೆಲ್ಲ ಲೆಕ್ಕಕ್ಕೇ ಇಲ್ಲ. ಹಾಗೆ ಸೈಡಲ್ಲಿ ಒಂದು ಸೌತೆಕಾಯಿದು ಏನು ಹೇಳೋದು, ಚಲ್ಲಿ ಚಲ್ಲಿ ಅಂತ ಹೇಳ್ತೀವಿ ನಾವು. ಹಾಗೆ ಅನ್ನ, ಇದೆಲ್ಲ ನಿನ್ನೆದು ಅನ್ನ. ನಾವೆಲ್ಲ ಬಡವರಪ್ಪ, ನಾವೆಲ್ಲ ಹಾಗೆ ನಿಮಗೇನು ತೋರಿಸ್ಕೊಳ್ಳೋದಲ್ಲ, ನಮಗೆ ಊಟಕ್ಕೆ ಎಲ್ಲ ಇರಬೇಕು, ನಮಗೆ ಊಟ ಬಟ್ಟೆ ಚೆನ್ನಾಗಿರ್ಬೇಕಲ್ವ. ತಿನ್ನೋದು ಕಮ್ಮಿ ಆದರೂ ಪರವಾಗಿಲ್ಲ. ಹಾಗೆ ನಮ್ಮ ಇವತ್ತಿನ ಒಂದು ಆಲೂ, ಸಾರಿ ಮತ್ತೆ ಆಲೂಗಡ್ಡೆ ಹೇಳ್ತಾ ಇದ್ದೀನಿ, ಇವತ್ತಿನ ಹಾಗಲಕಾಯಿ, ಅದು ಆಲೂಗಡ್ಡೆ ಜಾಸ್ತಿ ಮಾಡ್ತಾ ಇರ್ತೀನಿ ನಾನು. ಹಾಗಲಕಾಯಿ gojju ಕೂಡ ನಮ್ಮ ಇವತ್ತು ಮಾಡಿದ ಹಾಗಲಕಾಯಿ gojju ಕೂಡ ಹಾಕಿದ್ದೀನಿ. ಹಾಗೆ ನಮ್ಮ ಈ ನಿನ್ನೆ ಮೀನು ಸಾರು, ಅದರಲ್ಲಿ ಬಹಳಷ್ಟು ನಿನ್ನೆದಿದೆ. ಇದು ಒಂದೆರಡು ತಿಂಗಳಾಯಿತು ಉಪ್ಪಿನಕಾಯಿ ಮಾಡಿ. ಇದು ನಿನ್ನೆ ನೈಟ್ ಮಾಡಿ ಉಳಿದಿದ್ದು ಫ್ರಿಜ್ಜಲ್ಲಿಟ್ಟೆ. ಅನ್ನ ನಿನ್ನೆದು, ಸಾರು ನಿನ್ನೆದು, gojju ಮಾತ್ರ ಇವತ್ತಿಂದು. ಹಾಗೆ ನಮ್ಮ ನೋಡಿ ನಮ್ಮ ಮೀನು ಕೂಡ ನಿನ್ನೆದೆ. ಹಾಗಾಗಿ ನನ್ನ ಇವತ್ತಿನ ಬ್ಲಾಗ್ ಹೀಗಿದೆ. ಹೀಗಿದೆ ಊಟ ಮಾಡಬೇಕು ನಾನು ಕೂತ್ಕೊಂಡು. ಹಾಗೆ ಎಲ್ರಿಗೂ ಟಾಟಾ ಬಾಬಾಯ್, ಸಿ ಯು. ನನ್ನ ಚಾನಲ್ ಖಂಡಿತವಾಗಿ ನೀವು ಯಾರು ನೋಡ್ತಾ ಇಲ್ಲ, ಅದಕ್ಕೆ ಕುಕ್ ವಿತ್ ಬ್ಲಾಗ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ ಎಲ್ಲವೂ ನನ್ನ ಚಾನಲಿಗೆ ಬೇಕು. ನನ್ನ ಚಾನಲ್ ಮುಳುಗಿ ಹೋಗ್ತಾ ಇದೆ, ಟೈಟಾನಿಕ್ ಹಡಗು ಮುಳುಗಿದಾಗೆ ಮುಳುಗ್ತಾ ಇದೆ. ದಯವಿಟ್ಟು ನೀವೆಲ್ಲ ಟೈಟಾನಿಕನ್ನಂತೂ ನಮಗೆ ಮೇಲೆ ತರಲಿಕ್ಕಾಗಿಲ್ಲ, ನನ್ನ ಚಾನಲ್ನ ನೀವು ತರಲೇಬೇಕು, ತರಲೇಬೇಕು, ತರಲೇಬೇಕು. ಇಲ್ಲಾಂದರೆ Saritaನ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಲಿಕ್ಕೆ ಸಿಗೋದಿಲ್ಲ. ಎಲ್ರಿಗೂ tata bye, see you, take care.